ಈಗಂತೂ ಎಲ್ಲೇ ಹೋದ್ರೂ ನಾವು AI ತಂತ್ರಜ್ಞಾನದ ಬಳಕೆ ಬಗ್ಗೆ ಕೇಳ್ತಿದ್ದೀವಿ. ಹಲವು ಹುಡುಕಾಟಕ್ಕೆ, ಕಾರ್ಯಕ್ಕೆ AI robot ಬಳಕೆಯಾಗೋ ಬಗ್ಗೆ ಹಲವು ಉದಾಹರಣೆಯೂ ಇದೆ. ನಿಮಗಾಗಿ ಇನ್ನೊಂದು ಅಚ್ಚರಿ ವಿಷಯ ಇದೆ. ಅದೇನಪ್ಪ ಅಂತೀರಾ? ಹಾಗಾದ್ರೆ ಬನ್ನಿ ಈ ಸ್ಟೋರಿ ನೋಡ್ಕೊಂಬರೋಣ.
ಈಗಂತೂ ನಾವು ಎಲ್ಲೇ ಹೋದ್ರೂ ಕೃತಕ ಬುದ್ಧಿಮತ್ತೆ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನದ ಬಗ್ಗೆ ಮತ್ತು ಚಾಟ್ ಜಿಪಿಟಿ ತಂತ್ರಜ್ಞಾನದ ಬಗ್ಗೆಯೇ ಕೇಳ್ತೀವಿ. ಅಂದ್ರೆ ಅಷ್ಟರ ಮಟ್ಟಿಗೆ ಈ AI ತಂತ್ರಜ್ಞಾನ ಅನ್ನೋದು ನಮ್ಮನ್ನ ಆವರಿಸಿಕೊಳ್ತಿದೆ ಅಂತ ಅರ್ಥ. ಈಗಾಗಲೇ ಏನೆಲ್ಲ ಕೆಲಸಗಳನ್ನ ಕೆಲಸಗಾರರು ಇಲ್ಲದೆಯೇ ಮಾಡಿಕೊಳ್ಳಬಹುದು. ಅಲ್ಲದೆ ಚಾಟ್ ಜಿಪಿಟಿ ತಂತ್ರಜ್ಞಾನವನ್ನ ಬಳಸಿಕೊಂಡು ಜನ ಅನೇಕ ಕೆಲಸಗಳನ್ನ ಸಲೀಸಾಗಿ ಮಾಡಿ ಮುಗಿಸ್ತಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಸುದ್ದಿಯನ್ನ ಆಗಾಗ ನೋಡ್ತಾ ಇರ್ತೀವಿ. ಆದ್ರೆ ಮತ್ತೊಂದು ಅಚ್ಚರಿ ಏನಪ್ಪಾ ಅಂದ್ರೆ ಮದುವೆ ಮನೆಯ ಸಂಭ್ರಮವನ್ನ ಫೋಟೋ ವಿಡಿಯೋ ಶೂಟ್ ಕೂಡ ಮಾಡಲಿದೆ. ಮದುವೆ ಸಂಭ್ರಮ ಸೆರೆ ಹಿಡಿಯತ್ತೆ ಈ ರೋಬೋ. ಹೌದು, ಬೆಂಗಳೂರಿನ ಇಂಡಿಬೋಟ್ ರೋಬೋಟಿಕ್ಸ್ ಕಂಪನಿ ಸಂಸ್ಥಾಪಕ ಸಿದ್ದಯ್ಯ ಸ್ವಾಮಿಯವರು ಈ ರೋಬೋ ತಯಾರಿಸಿದ್ದು, ಸದ್ಯ ಜೂನ್ 2ರಂದು ಅವರ ಮದುವೆ ಪಿರಿಯಾಪಟ್ಟಣದ ಸಮೃದ್ಧಿ ಭವನದಲ್ಲಿ ನಡೆಯಲಿದ್ದು, ಫೋಟೋಗ್ರಾಫರ್ ಕೆಲಸವನ್ನ ತಾನೇ ಮಾಡಲಿದೆ. 5 ಗಂಟೆಯಿಂದ 8 ಗಂಟೆಯವರೆಗೆ ಸತತ ಫೋಟೋ ವಿಡಿಯೋ ತೆಗೆಯುವ ಶಕ್ತಿ ಈ ರೋಬೋಟ್ಗಿದೆ. ಅತಿಥಿಯ ಹೆಸರು, ಫೋನ್ ನಂಬರ್ ನೀಡಿದ್ರೆ ತಾನೇ ಸಂಗ್ರಹಿಸಿಕೊಂಡ ಮದುವೆ ಆಲ್ಬಂನ 1000 ಫೋಟೋಗಳಲ್ಲಿ ಅವರ ಫೋಟೋಗಳನ್ನು ಹುಡುಕಿ ವಾಟ್ಸ್ಆಪ್ಗೆ ಕಳುಹಿಸುತ್ತೆ. ಪ್ರಿಂಟರ್ ಕೂಡ ಇರಲಿದ್ದು, ಚಿತ್ರವನ್ನ ಸ್ಥಳದಲ್ಲಿಯೇ ನೀಡೋದು ಇನ್ನೊಂದು ವಿಶೇಷ. ಫೋಟೋ ತೆಗೆಸಿಕೊಂಡವರಿಗೆ ನಿಮಿಷಾರ್ಧದಲ್ಲಿ ರವಾನೆ. ಕೆಆರ್ಪೇಟೆಯ ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಸಿವಿಲ್ ಎಂಜಿನಿಯರಿಂಗ್ ಓದಿದ್ದ ಬೀದರ್ನ ಔರಾದ್ ತಾಲೂಕಿನ ಸಂತಪುರದ ಸಿದ್ದಯ್ಯ ಛಾಯಾಗ್ರಾಹಕರಾಗಿ ದಶಕದ ಕಾಲ ಕೆಲಸ ಮಾಡಿದ್ದಾರೆ. ಹೀಗಾಗಿಯೇ ಹೊಸ ಅನ್ವೇಷಣೆ ಕೂಡ ಮಾಡಿದ್ದಾರೆ. ಫೋಟೋಗಳನ್ನ ತೆಗೆಸಿಕೊಂಡವರಿಗೆ ಚಿತ್ರಗಳನ್ನ ಬೇಗಲೇ ಇದು ಕಳಿಸುತ್ತೆ. ಸಾಮಾಜಿಕ ಜಾಲತಾಣಗಳ ಖಾತೆಗಳಲ್ಲಿ ಕೂಡಲೇ ಪೋಸ್ಟ್ ಮಾಡಿಕೊಳ್ಳುವ ಅವಕಾಶ ಕೂಡ ಸಿಗುತ್ತೆ. photography ಕ್ಷೇತ್ರದಲ್ಲಿ ಅತ್ಯಾಧುನಿಕ ಕ್ಯಾಮೆರಾಗಳು ಬಂದಿವೆ. ಆದರೆ ಮದುವೆ ಫೋಟೋಗಳನ್ನ ಹಂಚಿಕೊಳ್ಳುವ ವಿಧಾನ ಮಾತ್ರ ಹಳೆಯದಾಗಿದೆ. ಹೀಗಾಗಿಯೇ ಹೊಸ ಪ್ರಯೋಗ ಮಾಡಲಾಗಿದೆ ಅಂತಾರೆ ಸಿದ್ದಯ್ಯ. 6 ತಿಂಗಳ ಹಿಂದೆಯೇ ಸಾಫ್ಟ್ವೇರ್ ಅಭಿವೃದ್ಧಿಪಡಿಸಿದ್ದು, robot ಮದುವೆ ಸಮಾರಂಭದಲ್ಲಿ ಫೋಟೋ ತೆಗೆದರೆ ರೆಸ್ಟೋರೆಂಟ್ಗಳಲ್ಲಿ ಸರ್ವರ್ ಆಗಿ ಕೆಲಸ ಮಾಡುತ್ತೆ. ದತ್ತಾಂಶ ಸಂಗ್ರಹ ಇರಲಿದ್ದು, ನಿಮಗ್ಯಾವ ತಿಂಡಿ ಇಷ್ಟ ಎಂಬುದನ್ನ ಗುರುತಿಸುತ್ತೆ. ದಕ್ಷಿಣ ಕೊರಿಯಾದಲ್ಲಿ ಇಂತಹದೇ ಮಾದರಿಯ ರೋಬೋಟ್ಗಳನ್ನ ನೋಡಿದ್ದೆ. ಅದರ ಸ್ಫೂರ್ತಿ ಪಡೆದು ಸಹ ಸಂಸ್ಥಾಪಕ ಎಂ ಮನೋಕರನ್ ಅವರೊಂದಿಗೆ ಸೇರಿ ತಂಡದ ಶ್ರಮದಿಂದ ಭಾರತೀಯರ ಅಗತ್ಯಕ್ಕೆ ತಕ್ಕಂತೆ ಅಭಿವೃದ್ಧಿಪಡಿಸಲಾಗಿದೆ. Camera, face recogniser, touch screen, printer ಇದ್ದು ಸುಲಭವಾಗಿ ಎಲ್ಲೆಡೆ ಓಡಾಡುತ್ತೆ. ಈ ರೋಬೋಟ್ಗೆ ನನ್ನ ವಿವಾಹವೇ ಮೊದಲ ವೇದಿಕೆ. ಇದರ ಬೆಲೆಯನ್ನ ಇನ್ನೂ ಅಂತಿಮಗೊಳಿಸಿಲ್ಲ. ಕೆಲವೇ ತಿಂಗಳಲ್ಲಿ ಮಾರುಕಟ್ಟೆ ಇದು ಪ್ರವೇಶ ಮಾಡುತ್ತೆ ಅಂತಾರೆ ನಿರ್ಮಾತೃ ಸಿದ್ದಯ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.